ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಆರಾಮದಿರ್ತ ಅನ್ಕೋತೀನಿ ರೀ. Welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಇವತ್ತು ನಾನು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋಕಿದ್ದೇನೆ ರೀ. ಯಾವ ರೆಸಿಪಿ ಅಂದ್ರೆ ರೀ, ನಮ್ಮ ಕಡೆ ಉತ್ತರ ಕರ್ನಾಟಕದ ಉದುರ್ ಜುಣುಕತ ಅನ್ಬೋದು ರೀ, ಆಮೇಲೆ ಹಾಲಿನ ಜುಣುಕತನ ಅನ್ಬೋದು ರೀ. ಎಲ್ಲರೇ ಪ್ರವಾಸಕ್ಕದು ಹೊಂಟ್ರ ರೀ, ಎಲ್ಲರೇ ಊರಿಗೆ ಅದು ಹೊಂಟ್ರನು ಕಟ್ಕೊಂಡು ಹೋಗಕ್ಕೆ ಮಾತ್ರ ಬುತ್ತಿ ಮೇಲೆ ಮಸ್ತ್ ಆಕತ್ರಿ. ಆಮೇಲೆ ತಾಳ್ತತ್ನು ಭಾಳ ರೀ. ಮೇನ್ ಅಂದ್ರೆ ರೀ, ಇಲ್ಲಂದ್ರೆ ಒಂದು ನಾಲ್ಕರಿಂದ ಐದು ದಿನ ಬೇಕಾದಂಗೆ ನೀವು ಇದು ಮಾಡ್ಬೋದು ಅದನ್ನ ರೀ, ಒಯ್ಬೋದು ರೀ. ಅಂದ್ರೆ ಅಷ್ಟು ತಾಳ್ತದ್ರಿ ಅದು, ಹಾಲ್ನ್ಯಾಗಿಂದ ಇರ್ತೈತಲ್ಲ ನಾನು. ಹಿಂಗಾಗಿ ಆ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕಿದ್ದೀನಿ ರೀ. ಬರ್ರಿ, ಅದಕ್ಕೆ ಏನೇನು ಹತ್ತತ್ತೆ ಅನ್ನೋದು ರೀ ನಿಮ್ಮ ಜೊತೆ ನಾ ಶೇರ್ ಮಾಡ್ತೀನಿ ರೀ. ಬರ್ರಿ. ಫಸ್ಟಕ್ಕೆ ಆಯಿಲ್ ಹತ್ತತ್ರಿ, ಇಷ್ಟೇನು ಹತ್ತಂಗಿಲ್ಲ ರೀ. ಆದ್ರೆ ನಮಗೆ ಎಷ್ಟೇ ನಾವು ಎಷ್ಟು ಕ್ವಾಂಟಿಟಿ ಮಾಡೋದ್ರೆ ಅದ್ರ ಮೇಲೆ ಹತ್ತತ್ರಿ ಅದು. ಇದು ಆಯಿಲ್ ರೀ. ಆಮೇಲೆ ಅರ್ಶಿನ ಪುಡಿ, ಬೆಳ್ಳುಳ್ಳಿ, ಜೀರಿಗೆ ಜಜ್ಕೊಂಡೀನಿ ರೀ ಇಲ್ಲಿ, ಸಾಸಿವೆ, ಆಮೇಲೆ ಹಾಲು ತೊಗೊಂಡೇನಿ ರೀ. ಆಮೇಲೆ ಹಸಿಮೆಣ್ಸಿನ್ಕಾಯ್ದು ಪೇಸ್ಟ್ ಐತ್ರಿ. ಅಂದ್ರೆ ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಆಮೇಲೆ ಕೊತ್ತಂಬರಿ, ಜೀರಿಗೆ ರೀ, ಅದಾದ ನಂತರ ರೀ ಅಜ್ವಾನ್ ರೀ. ಇವು ಇಷ್ಟು ಮಾಡ್ಕೊ ತೊಗೊಂಡು ಪೇಸ್ಟ್ ಮಾಡ್ಕೊಂಡೇನಿ ರೀ. ಅದಾದ ನಂತರ ನೋಡಿರಿ, ಇಲ್ಲಿ ಕಡ್ಲೆ ಹಿಟ್ಟು ರೀ. ನಮಗೆ ಎಷ್ಟು ಬೇಕು ಆ ಕ್ವಾಂಟಿಟಿ ಮೇಲೆ ನಾವು ಕಡ್ಲೆ ಹಿಟ್ಟು ತೊಗೋಬೋದು ರೀ. ನಾ ಇದು ಹತ್ತು ಜನದ್ದು ಮಾಡಕ್ಕೇನ್ರಿ, ಅಂದ್ರೆ ಹತ್ತು ಹತ್ತು ಮಂದಿದು ಐತ್ರಿ ಇದು ಪ್ರವಾಸಕ್ಕೆ ಹೋಗಾಕ ಹತ್ರದೈತ್ರಿ. ಹಿಂಗಾಗಿ ನಾ ಹೆಚ್ಚು ತೊಗೊಂಡೇನಿ ರೀ. ನೀವು ಕಮ್ಮಿ ಬೇಕಾದ್ರೆ ಕಮ್ಮಿನೂ ತೊಗೋಬೋದು ರೀ. ಹಾಲು ಇನ್ನೂ ಒಂದು ಸ್ವಲ್ಪ ಬೇಕಾದ್ರೂ ನಾ ಆ್ಯಡ್ ಮಾಡ್ಕೋತೀನಿ ರೀ. ನಿಮ್ಗೆ ಹಾಲು ಭಾಳ ಹಂಗೆ ಇದನ್ನ ಅನ್ಸತ್ತಂದ್ರೆ ಅರ್ಧ ಹಾಲು ಅರ್ಧ ನೀರು ಹಾಕೊಂಡ್ರು ನಡೀತೈತ್ರಿ ಮಾತ್ರ. ಬರ್ರಿ, ಈಗ ಹೆಂಗೆ ಮಾಡೋದು ಅನ್ನೋದು ಶೇರ್ ಮಾಡಿ. ಫಸ್ಟಕ್ಕೆ ಒಂದು ಬುಟ್ಟಿ ತೊಗೋಬೇಕು ನೋಡಿರಿ. ಅದ್ರೊಳಗೆ ಎಣ್ಣೆ ಹಾಕ್ಬೇಕು ರೀ. ನಾವು ಎಷ್ಟು ಮಂದಿಗೆ ಮಾಡೋರ್ದು ಆ ಕ್ವಾಂಟಿಟಿ ಮೇಲೆ ಹಾಕ್ಬೇಕಾಕತ್ರಿ. ಅದ್ರೊಳಗೆ ಇದಕ್ಕೇನಿಲ್ಲ ರೀ, ಒಂಚೂರು ಎಣ್ಣೆ ಜಾಸ್ತಿನೇ ಹತ್ತತ್ರಿ. ಅಂದ್ರೆ ನೀವು ಎಷ್ಟು ಹಾಕ್ತಿರ್ಲ ಅದ್ರ ಮೇಲೆ ಅಂದ್ರೆ ಉದುರು ಆಕತ್ರಿ, ಆಮೇಲೆ ಫಳ್ ಹೊಡಿತೈತ್ರಿ ಅದು. ಹಿಂಗಾಗಿ ನಾನು ಒಂದು ಹತ್ತು ಜನದ ಇದನ್ನ ಮಾಡಾಕಿದ್ದೀನಿ ರೀ ನಾನು. ಹಿಂಗಾಗಿ ಏನಿಲ್ಲ, ನಾ ಜಾಸ್ತಿನೇ ಹಾಕೊಂಡೇನಿ ರೀ. ಈ ಈಗೇನು ಚಮಚ ಅನ್ಸ್ ಕಾಣ್ತತ್ರಲ್ಲ ಈ ಕಿಟ್ಲಿಯಾಗಿಂದ, ಆ ಚಮಚಲೆ ನಾನು ಎಂಟು ಚಮಚೆ ಎಣ್ಣೆ ಹಾಕೊಂಡೇನಿ, ನೋಡ್ಬೋದು ನೀವು ಇಲ್ಲಿ. ಆಮೇಲೆ ಏನಕ್ಕೆ ಆದಂತನೇ ಇಲ್ಲರಿ, ಸಾಸಿವೆ ಹಾಕೋಬೇಕು ರೀ. ಸಾಸಿವೆ ಆತಂದ್ರೆ ನೋಡಿರಿ, ಕರಿಬೇವಿನ ಇದನ್ನ ರೀ ಸೊಪ್ಪು ರೀ. ಆಮೇಲೆ ಅದಾದ ನಂತರ ನೋಡಿರಿ, ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಮೆಣ್ಸಿನ್ಕಾಯಿ ಪೇಸ್ಟ, ಅದನ್ನು ಹಾಕೋಬೇಕು ರೀ. ಮೆಣ್ಸಿನ್ಕಾಯಿ ಪೇಸ್ಟ ಎಣ್ಣೆಯಾಗ ಏನಿಲ್ಲ ರೀ, ಕಡಕ್ ಎಣ್ಣೆಯಾಗ ಹಾಕೋತಂದ್ರೆ ಖಾರ ಬಿಡ್ತೈತೆ ರೀ ಮಾತ್ರ. ಆಮೇಲೆ ಚೆಂದಂಗಿ ಫ್ರೈ ಆಕತ್ರಿ ಅದು. ಹಿಂಗಾಗಿ ಕಡಕ್ ಎಣ್ಣೆ ಹಾಕೋಬೇಕು ರೀ. ಅದಾದ ನಂತರ ನಾವು ಬೆಳ್ಳುಳ್ಳಿ ಆಮೇಲೆ ಹಾಕೋತೀನಿ ನೋಡಿರಿ. ಜಜ್ಕೊಂಡದ್ದು ಬೆಳ್ಳುಳ್ಳಿ, ಜೀರಿಗೆ ಜಜ್ಕೊಂಡದ್ದು. ಅಂದ್ರೆ ಮೊದ್ಲು ಹಾಕೋತಿದ್ದು ರೀ. ಆದ್ರೆ ಏನು ಆಕತ್ರಿ, ಮೆಣ್ಸಿನ್ಕಾಯಿ ಖಾರ ಬಿಡಂಗಿಲ್ಲ. ನಾನು ಫಸ್ಟಕ್ಕೆ ಕಡಕ್ ಎಣ್ಣೆಯಾಗ ಮೆಣ್ಸಿನ್ಕಾಯಿ ತಿರುಗಾಡ್ಕೋಬೇಕಾರೆ ಆಮೇಲೆ ನಾ ಬೆಳ್ಳುಳ್ಳಿ ಹಾಕೊಂಡು ಫ್ರೈ ಮಾಡ್ಕೋಬೇಕು ನೋಡಿರಿ. ಅಂದ್ರೆ ಇದನ್ನ ಹಾಕದ್ರಿ ಚಂದಂಗಿ ಬಾಳುತನ ತಿರುಗಾಡ್ಬೇಕು ರೀ. ನಾ ಇಲ್ಲಿ ನಿಮ್ಗೆ ತೋರಿಸಿಲ್ಲ ಅಷ್ಟು ಇದನ್ನಾದರೂ ಏನಿಲ್ಲ ರೀ. ಚಂದಂಗಿ ಬಾಳುತನ ತಿರುಗಾಡ್ತಂದ್ರೆ ತಿಳ್ಕೊರಿ ನೋಡಿರಿ, ಅದು ಮೆಣ್ಸಿನ್ಕಾಯ್ದು ಹಸಿ ವಾಸನೆ ಎಲ್ಲ ಹೋಗ್ಬೇಕು ರೀ. ಒಂದು ಹಿಂಗೆ ಕ್ರಿಸ್ಪಿಗತ್ಲೆ ಆಗ್ಬೇಕು ರೀ. ಅಂದ್ರನ ಜುನುಕ್ ಟೇಸ್ಟು ಹಾಕಿದ್ರೆ ಆಮೇಲೆ ತಾಳ್ತೈತೆ ಭಾಳ ದಿನ ರೀ. ನೋಡ್ಬೋದು ಇಲ್ಲಿ. ಅದಾದ ನಂತರ ನೋಡಿರಿ, ಈಗ ನೀರು ನಾನು ಸಾರಿ ಹಾಲು ಹಾಕೋತೇನೆ ನೋಡಿರಿ ಇದಕ್ಕೆ.
ಹಾಲು ಚೆಂದಾಗಿ ತಿರುಗಾಡ್ಕೋತ ಹಾಕೋಬೇಕು ರೀ. ಆಮೇಲೆ ಮೇನ್ ಒಂದು ಏನಂದ್ರೆ ರೀ, ಹಾಲು ಕಾಶ್ ಆರ್ಸೋದು ಇರ್ಬೇಕು ರೀ, ಬಿಸಿ ಇರಬಾರ್ದು ಮಾತ್ರ ಇಲ್ಲಿ ಮೇನ್ ಟಿಪ್ಸ್ ಅಂದ್ರೆ ರೀ. ಯಾಕಂದ್ರೆ ರೀ ಅದು ಇಲ್ಲತ್ತಂದ್ರೆ ಇದು ಇದನ್ನು ಒಡಿ ಒಡಿ ಚಾನ್ಸಸ್ ಇರ್ತೈತೆ ರೀ. ಯಾಕೆ ಹಿಂಗಂದ್ರೆ ಅದ್ರ ಉಪ್ಪಿನ ಅಂಶ ಇರ್ತೈತಲ್ಲ, ಹಿಂಗಾಗಿ ಒಡಿ ಚಾನ್ಸಸ್ ಇರ್ತೈತೆ ರೀ. ಹಾಲು ಕಾಶ್ ಆರ್ಸೋದು ಇರ್ಬೇಕು ಮಾತ್ರ ನೋಡಿರಿ. ಹಾಕಿದಂತ ನೋಡಿರಿ ಕುದಿ ಬರ್ಬೇಕು ರೀ. ಉಪ್ಪದು ಮೊದ್ಲು ಹಾಕಿರ್ತೇವೆ ನಾನು, ನೋಡ್ಬೇಕು ರೀ ಉಪ್ಪು. ಆಮೇಲೆ ಸಕ್ಕರೆನೂ ಒಂಚೂರು ಒಗ್ದೇನ್ರಿ ನಾ, ಕಾ ಹಿಂಗಾರೆ ಹಿಂಗೆ ಕಾಟ್ ಕಾಟ್ ಆಗಬಾರ್ದು ಬಾ ಅಂತಂದು. ಈಗ ಉಪ್ಪು ಖಾರ ನೋಡ್ಕೊಂಡು ಕರೆಕ್ಟ್ ಇತ್ತಂದ್ರೆ ನೋಡಿರಿ, ಕುದಿ ಬಂದ ನಂತರ ಪೂರ್ತಿ ಕುದಿ ಬರ್ಬೇಕು ರೀ. ಕುದಿ ಬರ್ತನ ಮಾತ್ರ ಹಿಟ್ಟು ಹಾಕಂಗಿಲ್ಲ ರೀ. ಕುದಿ ಬಂದ ನಂತರ ಏನಿಲ್ಲ ರೀ, ಬಿಡ್ಲಾರ್ದ ಹಿಂಗೆ ಒಂಚೂರು ಚೂರು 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 ಹಾಕಿ ತಿರುವ್ಯಾಡ್ಬೇಕು ರೀ. ಇದೇನು ಗಂಟದು ಏನು ಆಗಂಗಿಲ್ಲ ರೀ, ಯಾಕಂದ್ರೆ ಹಲ್ಲ್ಯಾಂದು ಇರ್ತದೆ ರೀ. ಹಿಂಗಾಗಿ ಗಂಟು ಹೊಡಿತಾವೆ ನೋಡಿರಿ, ಅವೇನು ಸಮಸ್ಯೆ ಇರಂಗಿಲ್ಲ ರೀ. ಯಾರು ಬೇಕಾದರೂ ಭೀ ಮಾಡ್ಬೋದು ಇದನ್ನು, ಬರಂಗಿಲ್ಲ ಹಾಗೇನಿಲ್ಲ ರೀ. ನಮ್ಮ ಉತ್ತರ ಕರ್ನಾಟಕದ ಉದುರು ಜುಣಕ ಅಂತ ಅನ್ಬೋದು ರೀ. ಉದುರು ಜುಣಕ ಪದ್ರ ಚಪಾತಿ ಅಂತ ಅಂತಾರೆ ನಮ್ಮಲ್ಲಿ. ಕಟ್ಕೊಂಡು ಹೋಗಾಕ ಮಾತ್ರ ಒಳ್ಳೆಯ ಕಾಂಬಿನೇಷನ್ ಇರ್ತೈತೆ ರೀ. ಬುತ್ತಿ ಅದು ಕಟ್ಕೊಂಡು ಹೋಗ್ಬೇಕಾರೆ ರೀ. ನೋಡಿರಿ ತಿರುವ್ಯಾಡ್ಕೋತ ಬಿಡ್ಲಾರ್ದೇನಿಲ್ಲ ರೀ ತಿರುವ್ಯಾಡ್ಬೇಕಾಕತ್ರಿ. ಅದ್ರೊಳಗೆ ಎಷ್ಟು ಹಿಟ್ಟು ಹಿಡಿಸ್ತೈತೆ ಅನ್ನೋದು ನಮಗೆ ಗೊತ್ತಾಕತ್ರಿ ಅದು. ಆ ಹಿಟ್ಟು ಏನಿಲ್ಲ ರೀ ಬಿಡ್ಲಾರ್ದ ಹಿಂಗೆ ತಿರುವಾಡ್ಬೇಕು ರೀ. ದಿಪ್ಪ ತಳದೇನಿಲ್ಲ ರೀ, ಬುಟ್ಟಿರೇ ಇಲ್ಲತ್ತಂದ್ರೆ ಕಡಾಮಿಗಿರೆ ತೊಗೋಬೇಕು ರೀ. ನೋಡಿರಿ ಬಿಡ್ಲಾರ್ದ ಹಿಂಗೆ ತಿರುವ್ಯಾಡಿ ತಿರುವ್ಯಾಡಿಲ್ಲ ರೀ, ಕೆಳಗೆ ಗ್ಯಾಸ್ ಚಾಲೂನ ಇರ್ತೈತೆ ರೀ. ಹಿಂಗೆ ಅಂದ್ರೆ ಹಸಿ ಹಿಟ್ಟು ಇರ್ತೈತಲ್ಲ, ಅದ್ರ ಹಸಿ ಇದನ್ನ ಹತ್ತಂಗಿಲ್ಲ ರೀ, ಬಾಯಾಗ ಫಳ್ ಹೊಡಿತೈತೆ ರೀ. ಹಿಂಗೆ ಬಿಡ್ಲಾರ್ದ ತಿರುವ್ಯಾಡಿ ತಿರುವ್ಯಾಡಿ ರೀ ಮೀಡಿಯಮ್ ಇದನ್ನ ಗ್ಯಾಸ್ ಇಡ್ಬೇಕು ರೀ. ನೋಡಿರಿ ಇಲ್ಲಿ ಇನ್ಕತನ ತಿರುವಾಡಕ್ಕೆ ನೋಡಿ ಕೆಳಗೆ ಹೊತ್ತಾತ್ರಲೆ ಅನ್ಕಸ್ ಮಟ್ಟ ತಿರುವಾಡ್ಬೇಕು ರೀ ಅದನ್ನು. ಅಂದ್ರೆ ಬೇದೈತೆ ಅನ್ನೋದು ತಿಳ್ಕೊಬೇಕು ನಾವು ಇದನ್ನ ಜುಣುಕ ರೀ. ನೋಡ್ರಿ ಇಲ್ಲಿ ಆಮೇಲೆ ಅದು ಚಮಚಕ್ಕೂ ಹತ್ತಿಲ್ಲ ನೋಡ್ರಿ, ಚಮಚಕ್ಕೆ ಬಿಟ್ಟು ಹಿಂಗೆ ಬಿಟ್ಟೈತ್ರಿ ಅದು ಪೂರ್ತಿ ಹಿಟ್ಟು. ಹಂಗೆ ಆತಂದ್ರೆ ತಿಳ್ಕೊರಿ ನೋಡ್ರಿ, ಏನು ಜುಣುಕ್ ಕುದ್ ನೋಡ್ರಿ ಇಲ್ಲಿ ಪೂರ್ತಿ ಬಿಟ್ಟೈತ್ರಿ ಅದು. ಅದಾದ ನಂತರ ನೋಡ್ರಿ ಗ್ಯಾಸ್ ಬಂದ್ ಮಾಡಿ ಆರಾಕಿ ಇಡೋದು ರೀ. ಆರಾಕಿಟ್ಟ ನಂತರ ನೋಡ್ರಿ ಒಂದು ಇಲ್ಲಂದ್ರೂ ಹದಿನೈದರಿಂದ ಇಪ್ಪತ್ತು ನಿಮಿಷ ಆರ್ತಂದ್ರೆ ರೀ ಅದು ಪೂರ್ತಿ ಹಿಂಗೆ ಫಳ್ ಹೊಡಿತೈತ್ರಿ. ಕೈಲೇ ಎಲ್ಲ ಬಿಡಿ ಮಾಡ್ಕೋಬೇಕು ರೀ, ಅದನ್ನ ಬಿಡಿಸ್ಬೇಕು ರೀ. ನೋಡ್ರಿ ಇಲ್ಲಿ ನೀವು ನೋಡ ನೋಡತ್ರಿ ಈ ರೀತಿ ಏನಿಲ್ಲ ರೀ ಬಿಡಿಸ್ಕೋಬೇಕು ರೀ. ಪೂರ್ತಿ ಉದುರು ಉದುರು ಆಕತ್ರಿ. ಅದಾದ ನಂತರ ನೋಡ್ರಿ ಉದುರು ಆತಂದ್ರೆ ರೀ ಮಸ್ತ್ ಅನ್ಸತ್ತೆ ರೀ ಅದು. ಹಿಂಗೆ ಹಂಗೆ ತಿನ್ಬೋದು, ಇಲ್ಲ ಇಲ್ಲಿ ಬಿಡ್ಡ ಅದೇನು ಉದುರು ಇದು ಮಾಡ್ಲಾರದ್ರು ಆದ್ರೆ ಉದುರು ಆತಂದ್ರೆ ಮಸ್ತ್ ಆತದ ರೀ. ಅದ್ರೊಳಗೇನಿಲ್ಲ ರೀ ಹೆರ್ಚಿದ ಕೊಬ್ಬರಿ ಆಮೇಲೆ ಕೊತ್ತಂಬರಿ ಹಾಕ್ಕೋಬೇಕು ರೀ. ನಿಮಗೆ ಇಷ್ಟ ಆತಂದ್ರೆ ಹಾಕೋರಿ ಕೊಬ್ಬರಿ ರೀ, ಇಲ್ಲಾದ್ರಂದ್ರೆ ಹಾಕೋಲಿಕ್ಕೂ ನಡೀತದ. ಕೊಬ್ಬರಿ ಮಾತ್ರ ನಾವು ಮಾತ್ರ ಕಂಪಲ್ಸರಿ ಕೊಬ್ಬರಿ ಹಾಕ್ತೀವಿ ರೀ. ನೋಡಿರಿ ಈ ರೀತಿ ಉದುರು ಉದುರು ಆಗಿರ್ತೈತೆ ರೀ. ನೋಡ್ರಿ ಹೆರ್ಚಿದ್ದು ನೋಡ್ರಿ ಇಲ್ಲಿ ಒಣ ಕೊಬ್ಬರಿ ಐತಿ ಮಾತ್ರ ಹಸಿದಲ್ಲ ರೀ, ಒಣ ಕೊಬ್ಬರಿ ಏನಿಲ್ಲ ರೀ ಹೆರಚಿ ಅದ್ರ ಮ್ಯಾಲೆ ಹಾಕ್ಕೋಬೇಕು ರೀ. ಆಮೇಲೆ ಕೊತ್ತಂಬರಿನೂ ಕಟ್ ಮಾಡಿದ್ದೀನಿಲ್ಲ ರೀ, ಅದ್ರ ಮ್ಯಾಲೆ ಉದುರ್ಸ್ಕೊಂಡು ಇದನ್ನ ಆತಂದ್ರೆ ನೋಡಿರಿ ರೆಡಿ ಆಗೈತೆ ಅನ್ಬೋದು ನಾವು ನಮ್ಮ ಜುಣುಕ, ಉದುರು ಜುಣುಕ ಅನ್ಬೋದು ರೀ. ಆಮೇಲೆ ಹಾಲ್ಯಾನ್ ಜುಣುಕ ಅನ್ಬೋದು ರೀ.
ತಾತದ್ರ ಮೇನ್ ಅಂದ್ರೆ ಏನು ರೀ, ಪ್ರವಾಸಕ್ಕದು ಹೋಗೋ ಮುಂದೆ ಎಲ್ಲರೇ ಊರಿಗದು ಹೋಗೋ ಮುಂದೆ ಬುತ್ತಿ ಕಟ್ಕೊಂಡು ಹೋಗಾಕ ತಾತದ ಮಾತ್ರ ಇದ್ರಿ. ಮಸ್ತ್ ಆತದ ಟೇಸ್ಟ್ ರೀ. ಆಮೇಲೆ ಮೊಸರು ಚಪಾತಿ ಉದುರು ಜುಣಕ ಇತ್ತಂದ್ರೆ ರೀ ಮಸ್ತ್ ರೀ. ಅದ್ರ ಮೊಸರು ಕಲ್ಸಿದ ಅನ್ನ ಚಪಾತಿ ಉದುರು ಜುಣಕ ಅಂದ್ರೆ ಆಹಾ ಏನು ಟೇಸ್ಟ್ ಅಂತೀರಿ ನೀವು ರೀ. ಟ್ರೈ ಮಾಡಿ ನೋಡಿರಿ ನಮ್ಮ ಉತ್ತರ ಕರ್ನಾಟಕದ ಒಂದು ಸರ್ತಿ ಜುಣಕ ರೀ. ಆಮೇಲೆ ಇದ್ರೊಳಗೆ ಅಳಕ್ ಜುಣ್ಕನೂ ಐತ್ರಿ, ಅದು ಒಂದು ರೀತಿ ಶೇರ್ ಮಾಡ್ತೇನೆ ನಿಮ್ಗೆ ರೀ.